Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 44. Yes, exercise start ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಇವತ್ತು ನಾನು ಸ್ವಲ್ಪ core strength exercise ಮಾಡ್ತೀನಿ, ಸ್ವಲ್ಪ ಅಡ್ವಾನ್ಸ್ ಲೆವೆಲ್. 90 ಡೇಸ್ ಚಾಲೆಂಜಲ್ಲಿ day 44 ಆಯ್ತು ನೋಡಿ. Day 44 ಡೇಸ್, 44 ದಿನ ಆಗೋಯ್ತು ನೋಡಿ. ಎಸ್, ಇವತ್ತು ನಾನು ಸ್ವಲ್ಪ advance level core strength exercise ಮಾಡ್ತೀನಿ. ಅಡ್ವಾನ್ಸ್ ಸ್ವಲ್ಪ ಒಂಚೂರು ಕೋರ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು. ಡೇಸ್ ಬರ್ತಾನೆ ಇದೆ ನೋಡಿ. ಆಮೇಲೆ ಊರಿಗೆ ಬೇರೆ ಹೋಗ್ಬಿಟ್ಟಿದ್ದೆ, ಅದು ತುಂಬ ಗ್ಯಾಪ್ ಆಗಿಬಿಟ್ಟಿದೆ. ಸ್ವಲ್ಪ ಡಯಟ್ ಸರಿಗಾಗಲಿಲ್ಲ, ಫುಲ್ ಟೆನ್ಷನು, ಹೆಡ್ಡೇಕು, ಎಲ್ಲ ಕಡೆಯಿಂದ ತಲೆನೋವು, ಹುಷಾರಿಲ್ಲ, ಅಯ್ಯೋ. ಎಸ್, ಅದೆಲ್ಲನೂ ಪುಷ್ ಮಾಡಿ ಮತ್ತೆ ಬ್ಯಾಕ್ ಬರೋದೇ ಅದೇ ನೋಡಿ. ತುಂಬ ಎಲ್ಲ ಇರುತ್ತವೆ ನೋವುಗಳು, ಅದು ಇದು ಟೆನ್ಷನು, ಮೈಂಡೆ ಹೆಡ್ಡೇಕ್. ಎಸ್, ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು, ಖುಷಿ ಖುಷಿಯಾಗಿ ಚೆನ್ನಾಗಿ ನಗ್ನಗ್ತಾ ಗೌರವ ಕೊಟ್ಟು ಗೌರವ ತಗೋಬೇಕು, ಇನ್ನೊಬ್ಬರಿಗೆ ಗೌರವ ಕೊಟ್ಟು ಗೌರವ ತಗೋಬೇಕು ನೋಡಿ. ಟೆನ್ಷನ್ ಒಳಗೆ ಇದ್ದಾಗನೇ ನೀವು ಎಕ್ಸಸೈಸ್ ಜಾಸ್ತಿ ನೋಡಿ. ಇವಾಗ ಹೆಲ್ತ್ ತುಂಬ ಹಾಳಾಗ್ತಿದೆ ಅಂದರೆ ಡಬಲ್. ದಯವಿಟ್ಟು ಟೆನ್ಷನ್ ಯೋಚನೆ ಮಾಡ್ಕೊಂಡು ಕುತ್ಕೋಬಾರ್ದು ನೋಡಿ, ಎಕ್ಸಸೈಸ್ ಮಾಡ್ತಾ ಇರ್ಬೇಕು ನೋಡಿ. ಎಕ್ಸಸೈಸ್ ಮಾಡಬೇಕು. ಇವಾಗ ನೋಡಿ, ನಾನು ಒಂದು ಆಮ್ಲ ತಿನ್ನಲ್ಲ, ಎರಡು ಆಮ್ಲ ತಿನ್ನಬೇಕು, ಆ ಥರ ಎಕ್ಸಸೈಸ್, ಆ ಥರ ಹೆಲ್ತ್ ನೋಡಿ. ಹೆಲ್ತ್ ಹಾಳು ಮಾಡ್ಕೊಳ್ಳೋಕ್ಕಿಂತ ಇನ್ನೂ ಆರೋಗ್ಯಕರ ಆಹಾರ ತಿಂದ್ಬಿಟ್ಟು ಇನ್ನೂ ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು. ಎಸ್, ಫೈಟ್ ಮಾಡೋಕ್ಕೆ ಬೇಕಲ್ಲ ನನ್ನ ಮೈಂಡ್ಗೆ ಅಲ್ವಾ? ನಿಜ ನೋಡಿ, ಆರೋಗ್ಯ ನೋಡ್ಕೊಂಡು, ಆರೋಗ್ಯ ಇದ್ರೇ ಎಲ್ಲ ನೋಡಿ. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಚೆನ್ನಾಗಿರ್ತಾರೆ ಅಲ್ವಾ? ಆರೋಗ್ಯವಾಗಿದ್ರೇ ನೋಡಿ ಎಲ್ಲ ಏನು ಬೇಕಾದರೂ ಮಾಡ್ಬೋದು. ನೀವೇ ಆರೋಗ್ಯ ಇಲ್ಲಾಂದರೆ, ಇವಾಗ ಎಕ್ಸಾಂಪಲ್ ನೋಡಿ, ಕೆಲಸ ಆರೋಗ್ಯವಾಗಿದ್ದರೆ ತಾನೇ ನೀವು ಕೆಲಸ ಮಾಡೋಕ್ಕಾಗೋದು. ಇವಾಗ ನಾನು ಆರೋಗ್ಯವಾಗಿದ್ದರೆ ತಾನೇ ಫ್ಲೋರಲ್ಲಿ ಬಂದು ನಿಂತ್ಕೊಂಡು ಎಕ್ಸಸೈಸ್ ಹೇಳೋಕ್ಕಾಗೋದು, ಮೋಟಿವೇಟ್ ಮಾಡೋಕ್ಕಾಗೋದು, ಇನ್ನೊಬ್ರಿಗೆ ಟ್ರೈನ್ ಮಾಡೋಕ್ಕಾಗೋದು ಅಲ್ವಾ? ಕ್ಲೈಂಟ್ಗಳಿಗೆ ಎಕ್ಸ್ಪ್ಲೇನ್ ಮಾಡು, ಕರೆಕ್ಷನ್ ಮಾಡಿ ಎಷ್ಟು ಮಾಡಬೇಕು ಗೊತ್ತಾ? ಎಸ್, ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. core strength ಎಕ್ಸಸೈಸಲ್ಲಿ ಫಸ್ಟ್ ಬಂದುಬಿಟ್ಟು core strength ಮತ್ತು ಎಲ್ಲ ನೋಡಿ, ಕೋರ್ ಒಂದೇ ಆಗಲ್ಲ, ಬ್ಯಾಲೆನ್ಸಿಂಗ್ ನೋಡಿ. ಪುಷಪ್ ಪೊಸಿಷನ್ ಮಾಡಿದಾಗ ಶೋಲ್ಡರ್ ಸ್ಟ್ರೆಂತ್ ಆಗುತ್ತೆ, ಬ್ಯಾಲೆನ್ಸ್ ಮಾಡಬೇಕು ಒಂದೇ ಲೆಕ್ಕಲ್ಲಿ ನೋಡಿ ಇವಾಗ. ಎಸ್, ಫಸ್ಟ್ ಬಂದುಬಿಟ್ಟು ಸೈಡ್ ಮೌಂಟೇನ್ ಕ್ಲೈಂಬಿಂಗ್. ಸ್ವಲ್ಪ ಆಬ್ಲಿಕ್ಕು ಕೋರು ಎಲ್ಲ ವರ್ಕ್ ಆಗುತ್ತೆ, ಕೋರು ವರ್ಕ್ ಆಗುತ್ತೆ, ಆಬ್ಲಿಕ್ ವರ್ಕ್ ಆಗುತ್ತೆ, ಹಿಪ್ ಮೊಬಿಲಿಟಿ ಬಿಲ್ಡ್ ಆಗುತ್ತೆ, ಸ್ಟೆಬಿಲಿಟಿ ಎಲ್ಲ, ಬ್ಯಾಲೆನ್ಸಿಂಗ್ ಎಲ್ಲ ಮಾಡಬೇಕು ನೋಡಿ. ಫಸ್ಟ್ ರೈಟ್ ಮಾಡ್ಕೊಳ್ಳಿ, ಲೆಫ್ಟ್ ಮಾಡ್ಕೊಳ್ಳಿ, ಅದಾದ ನಂತರ ಆಲ್ಟರ್ನೇಟ್ ಕೂಡ ಮಾಡಿ. ರೈಟು ಲೆಫ್ಟು ಆಲ್ಟರ್ನೇಟ್ ಎಲ್ಲ ವರ್ಕ್ ಆಗುತ್ತೆ ನೋಡಿ. ಆಬ್ಲಿಕ್ಕು ಕೋರು ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಇದು. ಆಬ್ಲಿಕ್ಕು ಕೋರು ಬಾಡಿ ವೇಟಿಂದ ಎಲ್ಲ ಮೂಮೆಂಟ್ ಆಗುತ್ತೆ ನೋಡಿ. ರೈಟು ಲೆಫ್ಟು ಆಲ್ಟರ್ನೇಟ್ ಮಾಡ್ಕೊಳ್ಳಿ.
ಎಸ್, ಮೂಮೆಂಟ್ ಇರಬೇಕು. ಆಮೇಲೆ ಕಾರ್ಡಿಯೋ ನೋಡಿ, ಇದರೆಲ್ಲ ಕಾರ್ಡಿಯೋ ಕೂಡ ವರ್ಕ್ ಆಗುತ್ತೆ. ಅಂದರೆ ಎನಿ ಸ್ಪೀಡ್ ಎಕ್ಸಸೈಸ್ ಕಾರ್ಡಿಯೋ ಕೂಡ ವರ್ಕ್ ಆಗುತ್ತೆ. Any speed exercise cardio, treadmill ಆಗಿರ್ಬೋದು, swimming, running, jogging, cycling, speed movement ಯಾವ್ದ್ಯಾವ್ದಾಗುತ್ತೋ ಅದೆಲ್ಲ ಕಾರ್ಡಿಯೋ ವರ್ಕ್ ಆಗುತ್ತೆ ನೋಡಿ. ಕೆಲವೊಬ್ರು ಕಾರ್ಡಿಯೋ ಅಂದರೆ ಬರೀ ಟ್ರೆಡ್ಮಿಲ್ಲು, ಸೈಕ್ಲಿಂಗ್ ಅದೇ ಅಂದ್ಕೊಂಡಿರ್ತಾರೆ. ಅದನ್ನೆಲ್ಲ ಬಾಡಿ ವೇಟಿಂದ ಮಾಡಬೇಕು ಎಕ್ಸಸೈಸು. ದಯವಿಟ್ಟು ತಿಳ್ಕೊಳ್ಳಿ, ಬಾಡಿ ವೇಟಿಂದ ಮಾಡಬೇಕು. ಆ ಥರ ಇರಬೇಕು. ಹೆಂಗಿರ್ಬೇಕಂದ್ರೆ ಈಗ ಓವರಾಲ್ ಫಿಟ್ ಆಗಿರಬೇಕು. ನಿಮ್ಮ ಬಾಡಿ ವೇಟಿಂದ ಎಕ್ಸಸೈಸ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಫಿಟ್ನೆಸ್ ನೋಡಿ. ಕಷ್ಟ, ಜಸ್ಟ್ ಬರೀ pushup position 30 to 40 second hold ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಎಸ್, ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ನೋಡಿ, ಮ್ಯಾಕ್ಸಿಮಮ್ ನೀ ಇನ್ಸೈಡ್ ಬರಬೇಕು, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಬ್ರೀದ್ ನಾರ್ಮಲ್ ಮಾಡಿ. ಎಸ್, ಮ್ಯಾಕ್ಸಿಮಮ್ ಕೋರ್ ಇನ್ಸೈಡ್ ತೊಗೊಳ್ಳಿ, ಫುಲ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ರೈಟ್ ಮಾಡಿ, ಲೆಫ್ಟ್ ಮಾಡಿ, ಅದಾದ ನಂತರ ಆಲ್ಟರ್ನೇಟ್ ಮಾಡ್ಕೊಳ್ಳಿ. ರೈಟು, ಲೆಫ್ಟು, ಆಲ್ಟರ್ನೇಟ್ ಎಷ್ಟಾಗುತ್ತೆ ಅಷ್ಟು ಮಾಡಿ. 20, 15, 10 ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋಬೇಕು ನೋಡಿ. ಇದು ಅಡ್ವಾನ್ಸ್ ಲೆವೆಲ್ ಇರುತ್ತೆ. ಫಸ್ಟ್ ನೀವು ಬಿಗಿನರ್ಸ್ ಆದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ, ನಿಧಾನವಾಗಿ ಹೋಗಬೇಕು. ಬಿಗಿನರ್ಸ್ಗೆ ಗ್ರ್ಯಾಜುವಲಾಗಿ ಹೋಗ್ಬೇಕು ನೋಡಿ. ಇವಾಗ ನಾನೇನೋ ಮಾಡ್ತೀನಿ ಅಂದ್ಬಿಟ್ಟು ನೀವು ಮಾಡೋಕ್ಕೆ ಹೋಗ್ಬಾರ್ದು. Start with gradually, step by step ಹೋಗಬೇಕು. ಒಂದೊಂದೇ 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 ಲೆವೆಲ್ ಹೋಗ್ಬೇಕು ನೋಡಿ. ಅದಾದ ನಂತರ ನಿಮ್ಗೆ ಈಸಿ ಆದರೆ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು, ಅದು ಈಸಿ ಆದರೆ ಅದ್ರ ನೆಕ್ಸ್ಟ್ ಲೆವೆಲ್, ಆ ಥರ ಇಂಟೆನ್ಸ್ ಮಾಡ್ತಾ ಹೋಗ್ಬೇಕು ನೋಡಿ. ಸಡನ್ನಾಗಿ ನೀವು ಕೆಲವೊಂದೆಲ್ಲ ಹೈ ಇಂಟೆನ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಹೈ ಇಂಟೆನ್ಸ್ ಎಕ್ಸಸೈಸು ಏನಾಗುತ್ತೆ ಅಂದರೆ ಸಡನ್ನಾಗಿ ಹಾರ್ಟ್ ರೇಟ್ ಲೆವೆಲ್ ಹೈ ಆಗುತ್ತೆ, ತುಂಬ ಇಂಟೆನ್ಸ್ ಆಗುತ್ತೆ, ಹೆವಿ ಬಾಡಿ ಪೇನ್ ಬಿಗಿನರ್ಸ್ ಕಷ್ಟ ಆಗ್ಬಿಡುತ್ತೆ. ನೆಕ್ಸ್ಟ್ ಅದು ನಿಮಗೆ ಮೋಟಿವೇಶನ್ ಇರಲ್ಲ ನೋಡಿ. ಆಮೇಲೆ ಅದೇ ನೋಡಿ, ಒಂದು ಸತಿ ಬಾಡಿ ಪೇನ್ ಬಂದ್ಬಿಟ್ಟೆ ಅಂದರೆ ಲೇಸಿನೆಸ್, ಓ ನಾಳೆ ಹೋಗೋಣ ನಾಳೆ ಹೋಗೋಣ ಅಂತ. ಎಸ್, ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ಆಯಿತು, ಇನ್ಸೈಡ್ ಮೌಂಟೇನ್ ಕ್ಲೈಂಬ್. ಇವಾಗ ಫ್ರಾಗ್ ಜಂಪ್ ನೋಡಿ, ಫ್ರಾಗ್ ಜಂಪ್ ಮಾಡಬೇಕು. ಇದೆಲ್ಲ ಕಾರ್ಡಿಯೋ ವರ್ಕ್ ಆಗುತ್ತೆ. ಮತ್ತು ಅದೇ ನೋಡಿ, ಸ್ಕ್ವಾಟ್ ಪೊಸಿಷನ್ ಬಂದಾಗ ಹಿಪ್ ಮೊಬಿಲಿಟಿ ಎಲ್ಲ, ಬ್ಯಾಲೆನ್ಸಿಂಗ್ ಎಲ್ಲ ಮಾಡಬೇಕು ನೋಡಿ. ಎಸ್, ಫ್ರಾಗ್ ಜಂಪ್ ಮಾಡಬೇಕು ನೋಡಿ. ಇವೆಲ್ಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಇಂಟೆನ್ಸ್ ಮಾಡೋರು ಇದ್ದರೆ, ನೀವು ಆಲ್ರೆಡಿ ಮಾಡಿದರೆ ಇಂಟೆನ್ಸ್ ಇನ್ನೂ ಮಾಡಬೇಕು ಬೇರೆ ಲೆವೆಲ್ ಅಂದರೆ ಈ ಥರ ಎಕ್ಸಸೈಸ್ ತೊಗೊಳ್ಳಿ, ಚಾಲೆಂಜ್ ಮಾಡೋಣ. ಎಸ್, ನೆಕ್ಸ್ಟ್ ನೋಡಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ <laughs> ನಮ್ಮ ಜಿಮ್ ಬಾಯ್ಸ್ ಆ ಕಡೆ ಕುಡಿಸ್ತಾಯಿದ್ರು, ಈ ಕಡೆ ಒರೆಸ್ತಾಯಿದ್ರು, ಆ ಕಡೆಯಿಂದ ಈ ಕಡೆ, ಅದಕ್ಕೆ ಈ ಕಡೆ ಬಂದೆ ಇವಾಗ ತಿರ್ಗಾ. The Planck ಪೊಸಿಷನಲ್ಲಿ ರೈಟ್ ಲೆಗ್ ನೋಡಿ, ಇವಾಗ ಹೆಲ್ಪ್ ರೈಟ್ ಹ್ಯಾಂಡ್ ಲಿಫ್ಟ್ ಮಾಡಿ ಒಂದು ಲೆಗ್ ಲಿಫ್ಟ್ ಮಾಡಬೇಕು ನೋಡಿ. ಜಸ್ಟ್ 1 1 inch 2 2 inch ಇಷ್ಟೇ. ಇದು ನೆಕ್ಸ್ಟ್ ಲೆವೆಲ್ ಪ್ಲ್ಯಾಂಕಲ್ಲಿ ನೋಡಿ, ಬ್ಯಾಲೆನ್ಸಿಂಗ್ ಮಾಡಬೇಕು ನೋಡಿ. ಎಲ್ಲ ಇರ್ಬೇಕಂತ ನೋಡಿ, ಸ್ಟ್ರೆಂತು, ಸ್ಟ್ಯಾಮಿನಾ, ಫ್ಲೆಕ್ಸಿಬಿಲಿಟಿ, ಬ್ಯಾಲೆನ್ಸಿಂಗ್, ಈ ಥರ ಬ್ಯಾಲೆನ್ಸಿಂಗ್ ಕೂಡ ಮಾಡಬೇಕು ನೋಡಿ. ಟ್ರೈ ಮಾಡಿ ನೋಡಿ. ಅಂದರೆ ತುಂಬ ನೆಕ್ಸ್ಟ್ ಲೆವೆಲ್ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಮಾಡಿ, ಇಲ್ಲಾಂದರೆ ನಿಮ್ಗೆ ಬಿಗಿನರ್ಸ್ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಇಂಜುರಿ ಮಾಡ್ಕೊಂಬಿಟ್ರೆ ಅಂದರೆ ಆಗಲ್ಲ ನಿಮಗೆ. ಸಡನ್ನಾಗಿ ಒಂದೇ ಒಂದೇ ಶೋಲ್ಡ್ರ್ ಮೇಲೆ ಬಾಡಿ ವೇಟ್ ಹಾಕೊಳ್ಳೋದಿರುತ್ತಲ್ಲ, ಕಷ್ಟ ಆಗ್ಬಿಡುತ್ತೆ. ನಿಮ್ಮ ಬಾಡಿ ವೇಟ್ ಹಾಕೊಳ್ಳೋದಿರುತ್ತೆ, ತುಂಬ ಕಷ್ಟ ಆಗ್ಬಿಡುತ್ತೆ. ರೈಟ್ ಮಾಡಿ, ಲೆಫ್ಟ್ ಮಾಡಿ, ಅದಾದ ನಂತರ ಎರಡು ಒಟ್ಟಿಗೆ ಹೋಲ್ಡ್ ಮಾಡ್ಕೊಳ್ಳಿ. Plank position normal. The next level, advance level ಮಾಡುವಂಥ exercise, core, oblique, body weight ಎಲ್ಲ ಓವರಲ್ ನೋಡಿ. ಎಸ್, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ನೋಡಿ. ಲಾಸ್ಟ್ ಹೇಳ್ತಾ ಇದ್ದೆ ನೋಡಿ, usually plank world record 9 hour 30 minutes ಅಂತಿದ್ನಲ್ಲ, 38 minutes ಆಗಿದೆ ಅಂತ ರೀಸೆಂಟಾಗಿ ನೋಡ್ತಾ ಇದ್ದೆ ಅದು, ರೀಸೆಂಟಾಗಿ ನೋಡಿದ್ದೆ ಅದು. 9 hour 38 minutes ಅನಿಸುತ್ತೆ ಅವರು ಬ್ರೇಕ್ ಮಾಡಿದ್ರೆ ಬ್ರೇಕ್ ಮಾಡೋದು. ಅವ್ರ ಏಜ್ ನೋಡಿ, 62 ಇಯರ್ಸ್, ಎಂಥ ಮನುಷ್ಯ ಅನ್ಸುತ್ತೆ. ಒಂದು ಕಡೆ ಮಲ್ಕೊಳಕ್ಕಾಗಲ್ಲ, ಒಂದು ಕಡೆ ಕುತ್ಕೊಳ್ಳೋಕ್ಕಾಗಲ್ಲ. Plank 9 hour 38 minutes. ಅವರು 8 ಅವರ್ 15 ಮಿನಿಟ್ಸ್ ಏನೋ ಮಾಡಿದರು. ಅದಾದ ನಂತರ ಇನ್ನೊಬ್ರು ಯಂಗ್ಸ್ಟಾರ್ 8 ಅವರ್ ಅಲ್ಲ 9 ಅವರ್ 30 ಮಿನಿಟ್ಸ್ ಮಾಡಿದ್ರು. ಅದನ್ನೇ ತಿರ್ಗಾ ಅವ್ರು ಬಂದ್ಬಿಟ್ಟು 9 ಅವರ್ 38 ಮಿನಿಟ್ಸ್ ಬ್ರೇಕ್ ಮಾಡಿಬಿಟ್ಟಿದ್ದಾರೆ ನೋಡಿ. ಎಸ್, ಸೈಡ್ ಪ್ಲ್ಯಾಂಕಲ್ಲೇ ಮೂಮೆಂಟ್ ಮಾಡಿ ಹೋಲ್ಡ್ ಮಾಡ್ಬೇಕು ನೋಡಿ, ಅಡ್ವಾನ್ಸ್ ಲೆವೆಲ್ ಇದು. ಸೈಡ್ ಪ್ಲ್ಯಾಂಕಲ್ಲೇ ಹಿಪ್ ಮೂಮೆಂಟ್ ಮಾಡಿಬಿಟ್ಟು ಆನಂತರ ಅಲ್ಲೇ ಹೋಲ್ಡ್ ಮಾಡಬೇಕು ನೋಡಿ. ಎಸ್, ರೈಟ್ ಮಾಡಬೇಕು, ಲೆಫ್ಟ್ ಮಾಡಬೇಕು. ಅದಾದ ಶೋಲ್ಡರ್ ಎಲ್ಬೋ ಕರೆಕ್ಟಾಗಿ ಇಟ್ಕೋಬೇಕು ನೋಡಿ, ಕರೆಕ್ಟ್ ಫಾರ್ಮಲ್ಲಿ ಮಾಡಬೇಕು. ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಟ್ರೈನರ್ನ ಕೇಳಿ. ಹಿಪ್ ಮುಂದೆ ನೋಡಿ, ಹಿಪ್ ಮುಂದೆ ಇಟ್ಕೊಂಡು ಕರೆಕ್ಟಾಗಿ hip up and down, up and down ಮಾಡಬೇಕು ನೋಡಿ. ಒಬ್ಲಿಕ್ ವರ್ಕ್ ಆಗುತ್ತೆ ಇದು ನೋಡಿ, ಎಲ್ಲಿ ಫೀಲ್ ಆಗುತ್ತೆ ನೋಡಬೇಕು, ನಿಮ್ಗೆ ಗೊತ್ತಾಗಬೇಕು. ಆಮೇಲೆ ಕಾನ್ಸಂಟ್ರೇಟ್ ಯಾವಾಗಲೂ ಹೇಳ್ತಾ ಇರ್ತೀನಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಎಲ್ಲಿ ಫೀಲ್ ಆಗುತ್ತೆ ಗೊತ್ತಾಗಬೇಕು ನಿಮಗೆ, ಎಲ್ಲ ಗೊತ್ತಾಗಬೇಕು ತುಂಬ. ಇವಾಗ ನೋಡಿ ಪ್ರೆಷರ್ ಎಲ್ಲಿ ಬೀಳ್ತಾ ಇದೆ, ಎಲ್ಲಿ ಇಟ್ಕೊಂಡಿದ್ದೀನಿ, ಎಷ್ಟು ಬ್ಯಾಲೆನ್ಸಿಂಗ್ ಆಗ್ತಾಯಿದೆ, ಎಷ್ಟೊತ್ತಾಗುತ್ತೆ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ. ಅದಕ್ಕೆ ಹೇಳೋದು ನೋಡಿ, ಎಕ್ಸಸೈಸ್ ಮಾಡೋಕ್ಕೆ ಮುಂಚೆಗೆ ನಾವು ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಟ್ರೈನರ್ಗೆ ಯಾವ ಥರ ಮಾಡ್ಬೋದು, ಇವ್ರ ಕೈಲಿ ಆಗುತ್ತಾ ಆಗಲ್ವಾ ಅಂತ ನಾವು ಹೇಳ್ಬೋದು, ಅನಾಲಿಸಿಸ್ ಮಾಡಿ ಕ್ಲೈಂಟ್ಗೆ. ಅದಕ್ಕೆ ನೋಡಿ, ನಾನು ಒಳ್ಳೆ ಕ್ಲೈಂಟ್ಗಳು ಕೆಲವೊಂದೆಲ್ಲ ನನಗೆ ಇಷ್ಟ ಆಗುತ್ತೆ ಅಂತೀನಿ, ಯಾವಾಗ ಕೇಳಿದ್ದೀನಿ ನೋಡಿರಿ. ಕೆಲವೊಬ್ಬರೆಲ್ಲ ಬಾಡಿ ವೇಟಿಂದ ಮಾಡ್ತಾರೆ ನೋಡಿ, ಖುಷಿಯಾಗ್ಬಿಡುತ್ತೆ. ಅಂದರೆ ಇಂಟೆನ್ಸ್, ಇನ್ನೂ ಡಿಸೈನ್ ಮಾಡಬೇಕು, ಇನ್ನೂ ಡಿಸೈನ್ ಮಾಡಬೇಕು ಅನಿಸುತ್ತೆ. ಎಸ್, ಸೂಪರ್ ಮ್ಯಾನ್ ಪೊಸಿಷನ್ ನೋಡಿ, ಸೂಪರ್ ಮ್ಯಾನ್ ಜಸ್ಟ್ ಹೋಲ್ಡ್ ಮಾಡ್ಕೊಳ್ಳಿ, ಅಪ್ ಆ್ಯಂಡ್ ಡೌನ್ ಮಾಡಿ, ಅದ್ರ ಜೊತೆಗೆ ಹೋಲ್ಡ್ ಮಾಡಿ ಅಪ್ ಆ್ಯಂಡ್ ಡೌನ್ ಮಾಡಿ, ಜಸ್ಟ್ ಹೋಲ್ಡು ಮಾಡ್ಕೋಬೋದು. ಅದಾಗಲಿ ಅಂದರೆ ನೆಕ್ಸ್ಟ್ ಲೆವೆಲ್ ಅಡ್ವಾನ್ಸ್ ಬೇಕಂದಾಗ ಮೂಮೆಂಟ್ ಮಾಡ್ಕೋಬೇಕು ನೋಡಿ. Hamstring, glutes, lower back work ಆಗುತ್ತೆ, ಶೋಲ್ಡರ್, ಅಪ್ಪರ್ ಬಾಡಿ ಎಲ್ಲ ನೋಡಿ. ಆಮೇಲೆ ಕೋರ್ ಕೂಡ ಸ್ಟ್ರೆಚ್ ಆಗುತ್ತೆ, ಕಾಂಟ್ರಾಕ್ಟ್ ಆಗುತ್ತೆ, ರಿಲೀಸ್ ಮಾಡಬೇಕು. ಅದಾದ ನಂತರ ಅಲ್ಲೇ ಹೋಲ್ಡ್ ಮಾಡಿ ಬ್ರೀದ್ ನಾರ್ಮಲ್ ಮಾಡ್ಕೊಳ್ಳಿ. ಸ್ಟ್ರೆಚ್ ಆಗುತ್ತೆ ಕೋರ್, ಗ್ಲೂಟ್ಸ್ ಎಲ್ಲ ನೋಡಿ, ಲೋವರ್ ಬ್ಯಾಕ್ ಎಲ್ಲ ವರ್ಕ್ ಆಗುತ್ತೆ. ಎಸ್, core strength exercise ಎಲ್ಲ, body weight, core strength, oblique ಸ್ವಲ್ಪ ಅಡ್ವಾನ್ಸ್ ಲೆವೆಲಲ್ಲಿ ಇವತ್ತು ಮುಗೀತು ನೋಡಿ. ಎಸ್, ದಯವಿಟ್ಟು ಹೇಳ್ತಿರ್ತೀನಿ, ಯಾವಾಗಲೂ ಫಿಟ್ ಆಗಿರಬೇಕು, ಆರೋಗ್ಯವಾಗಿರಬೇಕು, ಎಲ್ಲ ಮಾಡಬೇಕು ನೋಡಿ. ಹಾಗೆ ಅದ್ರ ಜೊತೆಗೆ ವಾಟರ್ ಕುಡಿಬೇಕು. ದಯವಿಟ್ಟು 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡಿಬೇಕು ನೋಡಿ. ಎಂಟೈರ್ ಡೇಯಲ್ಲಿ 4 to 5 litre water ಕುಡೀರಿ. ದಯವಿಟ್ಟು ನೀರು ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ನೀವು ಆರೋಗ್ಯವಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು ನೋಡಿ. ದಯವಿಟ್ಟು 1 ಅವರ್, ಹಾಫ್ ಆನ್ ಅವರ್ ದಯವಿಟ್ಟು ನಿಮಗೆ ಟೈಮ್ ಕೊಟ್ಕೊಳ್ಳಿ.
ಎಸ್, ಕ್ರಾಸ್ ಟ್ರೈನರ್ ಮಾಡ್ತಾ ಇದ್ದೀನಿ ನೋಡಿ. ಬೇರ್ ಫುಟ್ಟಲ್ಲಿ ಮಾಡಬೇಕಂತ ಹೇಳ್ತಿರ್ತೀನಿ ನಾನು ಯೂಶ್ವಲಿ. ಬೇರ್ ಫುಟ್ ಅಂದರೆ ಇಲ್ಲಿ ನಿಮಗೆ ಅದು ಬಟನ್ಸ್ ಇದೆ, ಒಳ್ಳೆ ಪ್ರೆಷರ್ ಬೀಳುತ್ತೆ ನಮಗೆ, ಒಳ್ಳೆ ಬ್ಲಡ್ ಫ್ಲೋ, ಸಖತ್ ಗ್ರಿಪ್ ಸಿಗುತ್ತೆ. ಇದರಲ್ಲಿ ಮೌಂಟೇನ್ ಪ್ರೋಗ್ರಾಮ್ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಪ್ಲಸ್ ಮಾಡಿಕೊಂಡು ಒಂದು ಲೆವೆಲ್ 4 ಒಳಗಡೆ, ಲೆವೆಲ್ 10 ಒಳಗಡೆ ನೋಡಿ. ನಾನು 10 ಇಟ್ಕೊಂಡಿದ್ದೀನಿ, ಲೆವೆಲ್ 8 ಅದ ಬಿಟ್ವೀನ್ <laughs> 6ಲ್ಲಿದೆ ನೋಡಿ. ಲೆವೆಲ್ 6, ಲೆವೆಲ್ 4 RPM maintain ಮಾಡ್ಕೊಂಡು ಹೋಗಿ. RPM ಸ್ವಲ್ಪ ಸ್ಪೀಡ್ ಮಾಡಬೇಕು ನೋಡಿ. ಅದೊಂದು 10 to 15 minutes ಮಾಡ್ಕೊಳ್ಳಿ. ಎವ್ರಿಡೇ ಕಾರ್ಡಿಯೋ ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು ನೋಡಿ. ಓವರಾಲ್ ಫಿಟ್ ಬ್ಯಾಲೆನ್ಸಿಂಗ್ ಎಲ್ಲ ಥರ ಬೇರೆ ಬೇರೆ ಡಿಸೈನ್ ಮಾಡ್ತಾ ಹೋಗಬೇಕು. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ. ದಯವಿಟ್ಟು ಸ್ಟ್ರೆಚ್ ಮಾಡ್ಕೊಳ್ಳಿ. ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಚೆನ್ನಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು ನೋಡಿ. ತುಂಬ ಸತಿ ಹೇಳ್ತಾ ಇರ್ತೀನಿ ನಾನು, ಆರೋಗ್ಯ ಇದ್ರೇ ಎಲ್ಲ, ಆರೋಗ್ಯವೇ ಭಾಗ್ಯ. ಏನು ಬೇಕಾದ್ರೂ ಸಿಗುತ್ತೆ, ಆರೋಗ್ಯ ಸಿಗುತ್ತಲ್ವ ನೋಡಿ. ಕಷ್ಟ ಸಿಗಲ್ಲ ಯಾವುದು. ಎಲ್ಲ ಥರ ಓವರಾಲ್ ಫಿಟ್ ಆಗಿಬಿಡ್ತೀರಿ ನೋಡಿ. ಎಲ್ಲ ಕಡೆ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ನಿಮ್ಮದು. ಒಳ್ಳೆ ಕೆಲಸ ಮಾಡ್ತೀರಾ, ಆ್ಯಕ್ಟಿವ್ ಆಗ್ತೀರಾ, ಬೆಳಗ್ಗೆ ಬೇಗ ಎದ್ದೇಳ್ತೀರಾ, ಒಳ್ಳೆ ಲೈಫ್ ಸ್ಟೈಲ್ ಚೆನ್ನಾಗಿರುತ್ತೆ, ಒಳ್ಳೆ ಆಹಾರ ತಿಂತೀರಾ, ಎಲ್ಲರ ಖುಷಿ ಖುಷಿಯಾಗಿ ಚೆನ್ನಾಗಿರ್ತೀರಾ. ಅದು ನೋಡಿ, ನೀವು ಫಿಟ್ನೆಸ್ ಮಾಡ್ತಾಯಿದ್ರೆ ಬೇರೆ ಥರನೇ ನಿಮ್ಮ ಅದೊಂಥರ ಎಕ್ಸಸೈಸ್ ಮಾಡ್ಬೇಕಾದ್ರೆ ಮೆಡಿಟೇಷನ್ ಮಾಡ್ಬೇಕು ನೋಡಿ. ಆ ಥರನೇ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಬ್ರೀದ್ ಮಾಡಬೇಕು ಕರೆಕ್ಟಾಗಿ ಅಂತ. ಅದ್ರ ಜೊತೆಗೆ ವರ್ಕೌಟ್ ಆದ ನಂತರ ಡೈಲಿ ಒಂದು 10 ನಿಮಿಷ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ನೋಡಿ, ಸದ್ಗುರುದು ಇದೆ ಮೈಂಡ್ ಅಂತ, ಯಾವುದೋ ಒಂದು ಮೈಂಡ್ ಅಂತಲೇ ಇದೆ ನೋಡಿ. ಡೈಲಿ 7 minutes, 10 minutes, 25 minutes, 20ವರೆಗೂ ಇದೆ ಅದು. ಮ್ಯೂಸಿಕ್ ಇರುತ್ತೆ, ಆ ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಕಣ್ಣು ಮುಚ್ಕೊಳ್ಳಿ, ಬ್ರೀದ್ ಮೇಲೆ ಕಾನ್ಸಂಟ್ರೇಟು, ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್, ಆ ಥರ ಮಾಡ್ಕೊಂಡು ಹೋದರೆ ಸೂಪರ್ ನೋಡಿ. ಓವರಾಲ್ ಫಿಟ್ ಆಗಿರ್ತೀರ. ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, be positive. Thank you so much. Thank you.